ಎಲ್ಲರಿಗೂ ನಮಸ್ಕಾರಗಳು. ಕಗ್ಗ ವಾಚನಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಭಜನಾ ತಂಡದ ಸಂಸ್ಥಾಪಕರಿಗೂ ಬಳಗದ ಎಲ್ಲ ನಿರ್ವಾಹಕರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಸುಪ್ರಭಾತ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರನ್ನು ಸ್ವಾಗತಿಸುತ್ತಾ ಇಂದಿನ ಒಂದು ಕಗ್ಗ ವಾಚನ. ಜೀವದೊಳಗಿನ ಆತ್ಮ ಅದು ಇರುವುದು ಸತ್ಯ ಎನ್ನುವಂಥದ್ದನ್ನು ಡಿ ವಿ ಜಿಯವರು ಬಹಳ ಸುಂದರವಾಗಿ ತಮ್ಮ ಕಗ್ಗದ ಮೂಲಕ ವಿಶ್ಲೇಷಿಸಿದ್ದಾರೆ. ಸ್ವಪ್ನಲೋಕವ ಜಾಗ್ರತಂ ಸುಳ್ಳೆನುವನಲ್ತೆ, ಸ್ವಪ್ನಲೋಕವ ಜಾಗ್ರತಂ ಸುಳ್ಳೆನುವನಲ್ತೆ, ಸುಪ್ತಂಗೆ ಜಾಗ್ರತನ ಲೋಕಮುಂ ಸುಳ್ಳೇ, ಸುಪ್ತಂಗೆ ಜಾಗ್ರತನ ಲೋಕಮುಂ ಸುಳ್ಳೇ, ಸ್ವಪ್ನ ಜಾಗ್ರತ್ ಸುಪ್ತಿಗಳ ಹಿಂದೆ ನಿರ್ಲಿಪ್ತ ಗುಪ್ತಾತ್ಮನಿಹುದು ದಿಟ ಮಂಕುತಿಮ್ಮ, ಗುಪ್ತಾತ್ಮನಿಹುದು ದಿಟ ಮಂಕುತಿಮ್ಮ, ಗುಪ್ತಾತ್ಮನಿಹುದು ದಿಟ ಮಂಕುತಿಮ್ಮ. ಸಾಮಾನ್ಯವಾಗಿ ಎಚ್ಚರಾಗಿರುವಂಥವನು ಸ್ವಪ್ನ ಲೋಕವನ್ನು ಸುಳ್ಳು ಅಂತಲೇ ಹೇಳುತ್ತಾನೆ. ಆದರೆ ಮಲಗಿ ನಿದ್ರೆ ಮಾಡುತ್ತಾ ಇರುವಂಥವನಿಗೆ ಈ ಎಚ್ಚೆತ್ತಿರುವವನ ಜಗತ್ತು ಕೂಡ ಸುಳ್ಳು ಎಂತಲೇ ಅನಿಸುತ್ತದೆ. ಹಾಗಾದರೆ ಈ ಸ್ವಪ್ನ ಅಥವಾ ಸ್ವಪ್ನಾವಸ್ಥೆ, ಎಚ್ಚರಾಗಿರುವಿಕೆ ಮತ್ತು ನಿದ್ರಿಸುವುದು ಇವುಗಳ ಹಿಂದೆ ಇದಾವುದಕ್ಕೂ ಅಂಟಿಕೊಳ್ಳದೆ ನಿರ್ಲಿಪ್ತನಾಗಿ ಬಚ್ಚಿಟ್ಟುಕೊಂಡಿರುವಂತಹ ಒಂದು ಗುಪ್ತವಾದ ಆತ್ಮ ಮಾತ್ರ ಇರುವುದು ಸತ್ಯ ಎಂದು ಇಲ್ಲಿ ಡಿ ವಿ ಜಿಯವರು ಹೇಳುತ್ತಾರೆ. ಧನ್ಯವಾದಗಳು.